ನಿಮ್ಮ ಮೊದಲನೆಯ ಪ್ರಶ್ನೆ, ಯಾವ ಹಣ್ಣು ಹಣ್ಣಾಗಲು ಎರಡು ವರ್ಷಗಳು ಬೇಕಾಗುತ್ತದೆ? ನಿಮ್ಮ ಆಪ್ಷನ್ಸ್ಗಳು: ಎ ಬಾಳೆಹಣ್ಣು, ಬಿ ಸೇಬಿನ ಹಣ್ಣು, ಸಿ ತೆಂಗಿನ ಹಣ್ಣು, ಡಿ ಅನಾನಸ್ ಹಣ್ಣು. ನಿಮ್ಮ ಸರಿಯಾದ ಉತ್ತರ ಡಿ ಅನಾನಸ್ ಹಣ್ಣು. ನಿಮ್ಮ ಎರಡನೆಯ ಪ್ರಶ್ನೆ, ನಾಯಿ ಕಚ್ಚಿದ ನಂತರ ಎಷ್ಟು ವರ್ಷಗಳ ನಂತರ ವ್ಯಕ್ತಿ ಸಾಯಬಹುದು? ನಿಮ್ಮ ಆಪ್ಷನ್ಸ್ಗಳು: ಎ ಎರಡು ವರ್ಷ, ಬಿ ಐದು ವರ್ಷ, ಸಿ ಮೂರು ವರ್ಷ, ಡಿ ಹತ್ತು ವರ್ಷ. ನಿಮ್ಮ ಸರಿಯಾದ ಉತ್ತರ ಸಿ ಮೂರು ವರ್ಷ. ನಿಮ್ಮ ಮೂರನೆಯ ಪ್ರಶ್ನೆ, ತಾಜ್ ಮಹಲ್ನಲ್ಲಿ ಎಷ್ಟು ಕೊಠಡಿಗಳಿವೆ? ನಿಮ್ಮ ಆಪ್ಷನ್ಸ್ಗಳು: ಎ ನೂರು ಕೊಠಡಿಗಳು, ಬಿ ನೂರ ಹತ್ತು ಕೊಠಡಿಗಳು, ಸಿ ನೂರ ಇಪ್ಪತ್ತು ಕೊಠಡಿಗಳು, ಡಿ ನೂರ ಅರವತ್ತು ಕೊಠಡಿಗಳು. ನಿಮ್ಮ ಸರಿಯಾದ ಉತ್ತರ ಸಿ ನೂರ ಇಪ್ಪತ್ತು ಕೊಠಡಿಗಳು. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಫೇರ್ ಲವ್ಲಿಯಲ್ಲಿ ಯಾವ ಪ್ರಾಣಿಯ ಚರ್ಮ ಸೇರಿಸಲಾಗುತ್ತದೆ? ನಿಮ್ಮ ಆಪ್ಷನ್ಸ್ಗಳು: ಎ ಹಾವಿನ, ಬಿ ಹಂದಿಯ, ಸಿ ಆನೆಯ, ಡಿ ಹಸುವಿನ. ನಿಮ್ಮ ಸರಿಯಾದ ಉತ್ತರ ಬಿ ಹಂದಿಯ. ನಿಮ್ಮ ಐದನೆಯ ಪ್ರಶ್ನೆ, ಯಾವ ಮರದ ಕೆಳಗೆ ಮಲಗಿದರೆ ಮನುಷ್ಯನು ಸಾಯಬಹುದು? ನಿಮ್ಮ ಆಪ್ಷನ್ಸ್ಗಳು: ಎ ಬೇವಿನ ಮರ, ಬಿ ಆಲದ ಮರ, ಸಿ ತೆಂಗಿನ ಮರ, ಡಿ ಅರಳಿ ಮರ. ಈ ಪ್ರಶ್ನೆಯ ಉತ್ತರ ಎಲ್ಲರೂ ಕಾಮೆಂಟ್ನಲ್ಲಿ ತಿಳಿಸಿ. ಹಾಗೆಯೇ ಈ ಪ್ರಶ್ನೆಗಳು ನಿಮಗೆ ಇಷ್ಟವಾದರೆ ತಪ್ಪದೇ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ.